ಆಕಸ್ಮಿಕ ಬೆಂಕಿ 120 ಮಾವಿನ ಗಿಡ ಜೋಳದ ಹೊಲ ಸುಟ್ಟು ಭಸ್ಮ. ಬಾಲ್ಕಿ ಪಟ್ಟಣ ಶನಿವಾರ ಹೊಲದಲ್ಲಿ ಆಕಸ್ಮಿಕ ಅಗ್ನಿ ಅವಘಡ. ಪಟ್ಟಣದ ವೈಜನಾಥ ಪಿರಾಜಿ ಡಿಗ್ಗೆ ಇವರ ಹೊಲದಲ್ಲಿ ಆಕಸ್ಮಿಕ ಬೆಂಕಿ ಹೊತ್ತಿ 120 ಮಾವಿನ ಗಿಡಗಳು, 25ರಿಂದ 30 ಕ್ವಿಂಟಲ್ ಜೋಳ, 8 ಸ್ಪ್ರಿಂಕ್ಲರ್ ಪೈಪು, ರೇನ್ ಪೈಪು ಹೀಗೆ ಒಟ್ಟು ಸುಮಾರು 2 ಲಕ್ಷದವರೆಗೂ ಹಾನಿಯಾಗಿರುತ್ತದೆ. ಹಾಗೂ ಪಕ್ಕದಲ್ಲಿರುವ ಪ್ರಶಾಂತ್ ಮಾಧವರಾವ್ ಪಾಟೀಲ್ ಇವರ ಹೊಲದಲ್ಲಿಯೂ ಕೂಡ ಬೆಂಕಿ ತಗುಲಿ 1 ಎಕರೆ ಪಪ್ಪಾಯಿ ಗಿಡಗಳು, 2 ಎಕರೆ ಕಬ್ಬು, ಸ್ಪ್ರಿಂಕ್ಲರ್ ಪೈಪು, ಡ್ರಿಪ್ ಪೈಪ್ ಹೀಗೆ ಇವೂ ಕೂಡ 3ರಿಂದ 4 ಲಕ್ಷದವರೆಗೂ ಹಾನಿಯಾಗಿರುತ್ತದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಸುಪ್ರಭಾತ ನ್ಯೂಸ್ ಬಾಲ್ಕಿ.
ನನ್ನ ಹೆಸರು ಭರತ್ ನಾಟಕರ್ ಅಂತ ಹೇಳಿ. ನಮ್ಮ ಹೊಲದಲ್ಲಿ ಜೋಳ ರಾಶಿ ಇತ್ತು. ಸರಿ ಸುಮಾರು 25ರಿಂದ 30 ಕ್ವಿಂಟಲ್ ಜೋಳ ಆಗ್ಬೋದಾಗಿತ್ತು. ಆ ಬಣ್ಮೆ ಗುರಿ ಹತ್ತಿ ಪೂರ ಕರ್ಕಲಾಗಿದ್ದು, ಹಾಗೂ ನಮ್ಮ ಕಟ್ಟೆಗೆ 120 ಮಾವಿನ ಮರ ಇತ್ತು. ಆ ಮಾವಿನ ಮರ ಸಣ್ಣ ಗಿಡ ಇತ್ತು. ಆ ಮಾವಿನ ಗಿಡ ಪ್ಲಸ್ ರೈನ್ ಪೈಪ್, ಆನಂತರ ಸ್ಪ್ರಿಂಕ್ಲರ್ ಪೈಪ್ ಮತ್ತು ಸುಮಾರು 12ರಿಂದ 15 ಸಾವಿರದ ವೈರ್ ಅದು ಕೂಡ ಸುಟ್ಟು ಕರ್ಕಲಾಗಿತ್ತು. ನಾವು ಕೂಡ ಫೈರ್ ಸ್ಟೇಷನ್ಗೆ ಫೋನ್ ಮಾಡಿದಾಗ ಸುಮಾರು 2 ತಾಸು ನಂತರ ಅವರು ಇಲ್ಲಿ ಬಂದಿದ್ದರು. ಅಷ್ಟೊತ್ತಿಗೆ ನಮ್ದು ಇಡೀ ಬಣ್ಮಿ, ಜೋಳದ ಬಣ್ಮಿ ಹಾಗೂ ವೈರು, ಪೈಪು ಎಲ್ಲವೂ ಕರ್ಕಲಾಗಿ.
ಜೋಳ ರಾಶಿ ಮಾಡೋದಿತ್ತು ಸರ್ ಅದು?
ಮಾಡಬೇಕಾಗಿತ್ತು ಸರ್. ಈಗ ಅಂಬೇಡ್ಕರ್ ಜಯಂತಿ ಇದ್ದ ಕಾರಣ ಯಾರೂ ಲೇಬರ್ ಬಂದಿಲ್ಲ. ನಾಡಿದ್ದು ಬರ್ತಾ ಅಂತ ಹೇಳಿದ್ರು.
ಎಷ್ಟು ನಿಮ್ದು ಲಾಸ್
ಸರ್? ಸುಮಾರಾಗಿ 2 ಲಕ್ಷ ತನಕ ಆಗ್ತದೆ ಸರ್.
ಅಂದ್ರೆ ನೀವು ಪೈಪು ನಿಮ್ದು ಉರಿ ಹೆಂಗೆ?
ಸರ್, ಆಕಸ್ಮಿಕ ಇದು ಆಗ್ಯದ ರೀ, ಯಾರಿಗೂ ಗೊತ್ತಿಲ್ಲ. ಇದು ಅಚಾನಕ್ ಆಗ್ತದ, ಒಂದು ದಿವಕ್ಕೆ ಹಿಂಗೆ ಆಗ್ತದ. ಈ ಕಡೆ ಪೂರಾ ಕಬ್ಬು ಸುಟ್ಟಿಗೆ ಸರ್ ಪೂರ್ತಿ. ಅದು ಒಂದ್ ಎರಡು ಎಕರೆ ಕಬ್ಬಿತ್ತು. ಅದು ಪಪ್ಪಾಯ ಪೂರಾ 1 ಎಕರೆ ಪೂರಾ ಲಾಸ್ ಆಗ್ಯದ ಸರ್. ಅದು ಒಂದು ತಕ್ರೀಬನ್ 3 ಲಾಖ ರೂಪಾಯಿ ತನಕ ನುಕ್ಸಾನ್ ಆಗಿದೆ ಸರ್. ಪೈಪ್ಗಳೆಲ್ಲ ಡ್ರಿಪ್ ಪೈಪ್ಗಳು ಮತ್ತೆಲ್ಲ ಮೇನ್ ಪೈಪ್ ಲೈನ್ ಎಲ್ಲ ಸುಟ್ಟಾಗ್ಯದ, ಎಲ್ಲ ಫಿಲ್ಟರ್ ಫಿಲ್ಟರ್ ಎಲ್ಲ ಹೋಗ್ಯದ.
ಕಬ್ಬು ಎಷ್ಟು ಎಕರೆ ಸುತ್ತ?
ಒಂದ್ 2 ಎಕರೆ ಸುಟ್ಟ ಸರ್ ಇದು.
2 ಎಕರೆ?
ಹಾಂ ಸರ್.
ಪಪ್ಪಾಯಿ?
ಪಪ್ಪಾಯಿ 1 ಎಕರೆ ಅದ ಸರ್.
1 ಎಕರೆ.
ಒಂದ್ 2 ಎಕರೆ ಇತ್ತು, 1 ಎಕರೆ ಉಳಿದದ, 1 ಎಕರೆ ಸುಟ್ಟದ ಸರ್ ಪೂರಾ ಇದು.
ಪೂರಾ ಕಬ್ಬೇನ ಇವಾಗ
ನೋಡ್ಬೇಕು ಸರ್, ಇದು ಏನಾಗ್ತದೋ ಗೊತ್ತಿಲ್ಲ. ಬಟ್ ಇವ್ರು ಫೈರ್ದವ್ರು ಜಲ್ದಿ ಬಂದಿಲ್ಲ, ಕೆಬಿದವ್ರು ಕರೆಂಟ್ ತೆಗಿಲಕ್ ತಯಾರಿಲ್ಲ. ಅವ್ರು ನಮ್ಮ ಮನುಷ್ಯರು ತಗೊಂಡು ಆರ್ಸಿದೇವ್ ಸರ್ ಪೂರ್ತಿ ಇದು.
ಅದು ಫೈರ್ದವ್ರಿಗೆ ಕಾಲ್ ಮಾಡಿದಿರಿ ಸರ್?
ಮಾಡಿದ್ವಿ ಸರ್. ಅವ್ರ ಗಾಡಿಯನ್ನು ಬೀದರ್ಕ್ ಹೋಗಿದ್ದಂತ ಬರ್ಲಿಕ್ಕೆ ಲೇಟ್ ಇತ್ತು ಗಾಡಿ ಅದು.
ಅವ್ರು ಎಷ್ಟು ಗಂಟೆ ಬಂದು ಬಂದ?
ಅದು ಏನಾರ 2 ಗಂಟೆ ಬಾದ್ ಬಂದು ಸರ್ ಉರಿ ಹತ್ತಿಗೆ.
ಪೂರ ಎಲ್ಲ ಸುಟ್ಟಾಗಿದ್ಮೇಲೆ?
ಹೊರ ಸುಟ್ಟಿಗೆ ಹೋಗಿದ್ ಬಂದು ಸರ್ ಇದು ಗಾಡಿ. ನಾವೆಲ್ಲ ಕೈಲಿಂದ ಸುಟ್ಟಿದ್ದೀವಿ ನೋಡ್ರಿ. ನಾ ಗಾಡಿ ಎಲ್ಲ ನಿಂತದ ಇವ್ರದ್ದು ಫೈರ್ ಗಾಡಿ.
ಇನ್ನೂ ಲೈಟೇ ತೆಗೆದಿಲ್ಲ ಸರ್?
ಇನ್ನ ಲೈಟ್ ತೆಗ್ದಿಲ್ಲ, ತೆಗ್ದ್ರಲ್ಲಿ ಗೊತ್ತಿಲ್ಲ, ಈಗ ತನಕ ತೆಗ್ದಿಲ್ಲ, ತೆಗ್ದಿದ್ದಿಲ್ಲ.
ಅಂದ್ರೆ ರೈತರಿಗೆ ಏನಪ್ಪ ಅಂದ್ರೆ ನೀವು ಕಾಲ್ ಮಾಡಿದ್ರು ಏನಪ್ಪ ಅಂದ್ರೆ ಸಂಬಂಧಪಟ್ಟ ಇದಕ್ಕೆ ಉರಿ ಆರ್ಸೋರಾಗಲಿ, ಫೈರ್ ಸ್ಟೇಷನ್ ಆಗಲಿ ಕೇಳಿ ನಿಮಗೆ ಏನಪ್ಪ ಅಂದ್ರೆ ಸ್ಪಂದನೆ ಸಿಕ್ಕಿಲ್ಲ ನಿಮಗೆ?
ಹಾ, ಯಾರು ಇದು ಮಾಡಿಲ್ಲ ಸರ್. ಸಿಕ್ಕಿಲ್ಲ, ಸಿಕ್ಕಿಲ್ಲ. ಕರೆಕ್ಟ್ ಟೈಮಿಗೆ ಸಿಕ್ಕಿಲ್ಲ. ಟೈಮ್ ಮುಗಿದ ಮೇಲೆ ಬಂದಿದೆ ಗಾಡಿ ಇದೆಲ್ಲ.
ಅವ್ರು ಏನಂತಾರ ಫೈರ್ ಆಫೀಸರ್?
ಫೈರ್ದವ್ರು ಬೀದರ್ಗೆ ಹೋಗಿದ್ದ ನಂತರ ಸರ್. ಅವ್ರು ಬೀದರ್ ಎಲ್ಲೋ ಉರಿ ಹತ್ತಿತ್ತು ಅಂತ ಆ ಕಡೆ ಹೋಗಿದೆ ಅಂತ ಸರ್ ಅವ್ರು. ಇಲ್ಲಿ ಭಾಲ್ಕಿದಾಗ ಒಂದ್ರ ಗಾಡಿ ಇರ್ಬೇಕಲ್ಲ ಸರ್ ಎಮರ್ಜೆನ್ಸಿ. ಒಂದು ತಾಲೂಕಾ ಪ್ಲೇಸ್ ಇದೆ ಇದು. ಒಂದು ಗಾಡಿ ಇಲ್ಲ ಅಂದ್ರೆ ಹೆಂಗತ್ತು ಸರ್ ಇದು? ಅಲ್ಲೇ ಇಲ್ಲಿ ಬಿ ಏನಾರ ಉರಿ ಹತ್ತು, ಏನಾರ ಎಮರ್ಜೆನ್ಸಿ ಇರ್ತದ, ಏನಾರ ಗಾಡಿ ಇರ್ಬೇಕಲ್ಲ ಇಲ್ಲಿ ಬಿ.
ಸರ್, ಇದು ಯಾವ್ದು ವ್ಯಾಪ್ತಿದಾಗ ಬರ್ತದೆ ನಿಮ್ದು ಇದು ಹೊಲ?
ಸರ್, ಇದು ಸಿದ್ದಾಪುರ ಅಡಿ ಹತ್ತದ ಬರ್ತದೆ ಸರ್.
ಸಿದ್ದಪುರ. ನಿಮ್ಮ ಹೆಸರು ಸರ್?
ಪ್ರಶಾಂತ್ ಪಾಟೀಲ್ ಅಂತ ಸರ್. ಹಾಂ.
ನಿಮ್ಮದೇ ಸರ್ ಇದು ಹೊಲ?
ಹಾಂ, ನಮ್ದೇ ಸರ್ ಇದು.
ಮತ್ತೆ ಬೇರೆಯವ್ರಿಗೆ ಭೀ ಏನು ಇದಾಗಿದೆ?
ಬೇರೆ ಇವ್ರದ್ದು ಬಾಜುದವ್ರು ಇದ್ದಾರೆ ಸರ್, ಅವ್ರದ್ದು ಒಂದು.